ಸರ್ ನಮಸ್ಕಾರ ಸರ್.
ನಮಸ್ಕಾರ ರಾಜು.
ಸರ್, ಇಂದು ಗುಂಡ್ಲುಪೇಟೆ ಪಟ್ಟಣದ ಮಡಹಳ್ಳಿ ರಸ್ತೆಯಲ್ಲಿರುವಂತಹ ಒಂದು ಒಂದಷ್ಟು ಮರಗಳನ್ನು ತೆರವುಗೊಳಿಸಿದ್ದಾರೆ. ಯಾಕೆಂದರೆ ಅದು ಒಂದು ರಸ್ತೆಯ ಅಗಲೀಕರಣ ಒಂದು ನಿಟ್ಟಿನಲ್ಲಿ ಒಂದಷ್ಟು ಮರಗಳನ್ನು ತೆರವುಗೊಳಿಸಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಕುರಿತು ಏನು ಹೇಳ್ತೀರಿ ಸರ್?
ನೋಡಿ, ಇವತ್ತು ರಸ್ತೆ ಅಗಲೀಕರಣ ನೆಪದಲ್ಲಿ ಸುಮಾರು ವರ್ಷಗಳ ಇರ್ತಕ್ಕಂತಹ ಮರಗಳನ್ನ ಕಡಿಯುವ ಮೂಲಕ ಪರಿಸರಕ್ಕೆ ಹಾನಿ ಉಂಟಾಗಿದೆ. ಇವತ್ತು ಇದು ನಾವು ವಿರೋಧಿಸ್ತೇವೆ. ಈ ಮರ ತೆರವುಗೊಳಿಸಿರೋದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಇವರು ಮರ ತೆರಿಬೇಕಾದ್ರೆ ಮೊದಲೇ ಏನು ಮಾಡಬೇಕಿತ್ತು, ಒಂದಷ್ಟು ಗಿಡಗಳನ್ನು ಹಾಕಿ ಆ ಗಿಡಗಳು ಬೆಳೆದ ನಂತರ ಮರವನ್ನು ತೆರೆಯುವಂಥ ಕೆಲಸ ಮಾಡಬೇಕಿತ್ತು. ಇವರು ಆ ಕೆಲಸ ಮಾಡಿಲ್ಲ, ಗಿಡಗಳು ಯಾವುದು ಹಾಕಿಲ್ಲ, ಮರಗಳನ್ನು ತೆರವುಗೊಳಿಸಿದ್ದಾರೆ ರಸ್ತೆ ಅಗಲೀಕರಣ ನೆಪದಲ್ಲಿ. ಇದು ಖಂಡನೀಯವಾದದ್ದು. ಯಾಕಂದ್ರೆ ನಾವು ಪರಿಸರನೂ ಉಳಿಸ್ಬೇಕು, ರಸ್ತೆನೂ ಬೇಕು. ರಸ್ತೆ ಬೇಡ ಅಂತ ಯಾರು ಹೇಳಲ್ಲ, ರಸ್ತೆನೂ ಬೇಕು, ಅಭಿವೃದ್ಧಿನೂ ಆಗಬೇಕು. ಅದ್ರ ಜೊತೆಯಲ್ಲಿ ಗಿಡವನ್ನು ಹಾಕಿ ಮರವನ್ನು ಬೆಳೆಸಿ, ಗಿಡವನ್ನು ಬೆಳೆಸಿ ಮರವನ್ನು ಮಾಡುವಂಥ ಕೆಲಸ ಕೂಡ ಸಂಬಂಧಪಟ್ಟವ್ರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ.
ಸರ್, ಹಾಗೆ ಆ ಒಂದು ಸ್ಥಳದಲ್ಲಿ ಒಂದಷ್ಟು ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು, ಒಂದು ಆಟೋ ನಿಲ್ದಾಣ ಇದೆ ನೋಡಿ, ಅಲ್ಲಿ ಸಾರ್ವಜನಿಕರು ಒಳ್ಳೆ ತಂಪಾದಂಥ ಒಂದು ವಾತಾವರಣ ಇತ್ತು.
ಹೌದು
ಅಲ್ಲಿ ಮರ ಒಳ್ಳೆ ನೆರಳು ಕೊಡ್ತಾ ಇತ್ತು. ಈ ಒಂದು ನಿಟ್ಟಿನಲ್ಲಿ ಈ ಥರ ಮರಗಳ ಮರಣ ಹೋಮ ಆಗಿದೆ. ಹಾಗಾಗಿ ತಾವು ಹೇಳ್ತಾ ಇದ್ರಿ ಒಂದಷ್ಟು ಗಿಡಗಳನ್ನು ಹಾಕಿ ಅದು ಬೆಳೆದ ನಂತರದಲ್ಲಿ ಕಡ ಕಡಿಬೇಕಾಗಿತ್ತು ಅಂತ.
ಹೌದು ಹೌದು. ಈಗ ಈಗ ಎರಡ್ ಸಾವಿರದ ಇಪ್ಪತ್ತೈದು ಏನು ಈ ಅಕ್ಟೋಬರ್ ರಸ್ತೆ ಅಗಲೀಕರಣ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಲೇ ಗಿಡಗಳು ಹಾಕ್ತೀವಿ, ಒಂದಷ್ಟು ಎತ್ತರಕ್ಕೆ ಬೆಳೆದಿರೋದು. ಸೈಡಲ್ಲಿ ಕಾಂಪೌಂಡ್ ಗೊತ್ತು ಈ ರಸ್ತೆ ಎಷ್ಟು ಮಟ್ಟಕ್ಕೆ ತಗತ್ರ, ಆ ನಿಟ್ಟಿನಲ್ಲಿ ಅದಕ್ಕೆ ತಕ್ಕಂಥ ಅವ್ರು ಗಿಡಗಳು ಹಾಕ್ತೀರಿ. ಇವತ್ತು ನಿಂತ್ಕೊಳ್ಳೋರಿಗೆ ಸಾರ್ವಜನಿಕರಿಗೆ ನೆರಳಾಗಿರೋದು ನೋಡಿ. ಈಗ ಮೈಸೂರು ಊಟಿ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಒಂದು ಸುಮಾರು ಹದಿನೈದು ವರ್ಷ ಮುಂಚೆ, ಹದಿನೈದು ಇಪ್ಪತ್ತು ವರ್ಷ ಮುಂಚೆ ದೊಡ್ಡ ದೊಡ್ಡ ಆಲದ ಮರಗಳಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಲ್ಲಿ ನೆರಳು ವಾತಾವರಣ ಇತ್ತು. ಈಗ ಆ ಮರಗಳನ್ನು ತೆರವುಗೊಳಿಸ್ಬಿಟ್ಟು ಬಿಸಿಲಿನ ತಾಪ ಜಾಸ್ತಿ ಆಗ್ತಾ ಇದೆ. ಯಾವ ಟೈಮಲ್ಲಿ ಬಂತು ನಮಗೆ ಮೂವತ್ತೆಂಟು ನಲವತ್ತು ಡಿಗ್ರಿ. ಕಳೆದ ವರ್ಷ ಮೂವತ್ತೆಂಟು ಡಿಗ್ರಿ ತನಕ ನಮಗೆ ಬೇಸಿಗೆ ಬಿಸಿಲಾಯಿತು. ಯಾಕಂದ್ರೆ ಪಕ್ಕದಲ್ಲಿ ನಮಗೆ ಅರಣ್ಯ ಇಲಾಖೆ ಇದೆ, ಅರಣ್ಯ ಪ್ರದೇಶ ಇದೆ, ಬಟ್ಟಿಪುರ ಪ್ರದೇಶ ಇದೆ. ಅಂಥ ಒಂದು ಸಂದರ್ಭದಲ್ಲೂ ಕೂಡ ನಮಗೆ ಬಿಸಿಲಿನ ಬೇಗೆ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಕಾರಣ ನಾವುಗಳೇ. ಯಾಕಂದ್ರೆ ಈ ಮರಗಳ ತೆರವುಗೊಳಿಸ್ತಾ ಇರೋದ್ರಿಂದ ನಮಗೆ ಬಿಸಿಲು ಜಾಸ್ತಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಾದ್ರೂ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಪಟ್ಟವರು ಕೂಡಲೇ ಒಂದು ಮರ ತೆರಿಬೇಕಾದ್ರೆ ಹತ್ತು ಗಿಡವನ್ನು ಹಾಕುವ ಮೂಲಕ ಮರವನ್ನ ತೆರವುಗೊಳಿಸ, ಅದು ಮರವನ್ನು ತೆರವುಗೊಳಿಸ್ಬೇಕು ಅಂದ್ರೆ ಯಾವ ಉದ್ದೇಶಕ್ಕಂತ ಸಾರ್ವಜನಿಕವಾಗಿ ನೀವು ಮುಂದಿಟ್ಟು ಪ್ರಕಟಣೆ ಮಾಡಿ ಆಮೇಲೆ ಆ ಕೆಲಸವನ್ನ ಮಾಡಬೇಕು. ದಯಮಾಡಿ ಎಲ್ಲರೂ ಮನವಿ ಮಾಡ್ಕೊಳ್ತೇನೆ, ಒಂದು ಮರ ಕಡಿಬೇಕಾದ್ರೆ ಹತ್ತು ಗಿಡವನ್ನು ಹಾಕುವ ಮೂಲಕ ನೀವು ಆ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರ ಪರವಾಗಿ ನಾನು ನಿಮಗೆ ಮನವಿ ಮಾಡಿಕೊಳ್ಳೋ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ.
ಸರ್, ಕೊನೆಯ ಪ್ರಶ್ನೆ ಸರ್, ಈ ಒಂದು ತಾವು ಹೇಳಿದ್ರಿ ಒಂದು ಹತ್ತು ಗಿಡಗಳನ್ನಾರ ಹಾಕಿ ಒಂದು ಮ ಒಂದಷ್ಟು ದಿನ ಆದಮೇಲೆ ಅದು ಕಡಿಬೋದಾಗಿತ್ತು ಅಂತ ಹೇಳಿದ್ರಿ. ಏಕಾಏಕಿ ಈ ಥರ ತೆರೆದಿ ಮರವನ್ನು ಕಟಾವು ಮಾಡಿದ್ದಾರೆ. ಇದು ಯಾರ ನಿರ್ಲಕ್ಷ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಅಧಿಕಾರಿಗಳ ನಿರ್ಲಕ್ಷ್ಯ.
ಸಂಬಂಧಪಟ್ಟ ಆಡಳಿತ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಸಾರ್ವಜನಿಕರು ಮುಂದೆ ಇಡಬೇಕು. ಅದಕ್ಕೆ ಮುಂಚೆ ಅವರೇ ಗಿಡಗಳು ಹಾಕಿ ಹಾಕ್ ಒಂದು ಆರು ತಿಂಗಳು ಒಂದು ವರ್ಷ ಮುಂಚೆ ಗಿಡಗಳು ಹಾಕಿ ಆಮೇಲೆ ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಮರ ತರದಾಗ ಯಾರು ಮ ಪ್ರಶ್ನೆ ಮಾಡೋರು ಇರಲ್ಲ. ಯಾಕಂದ್ರೆ ಗಿಡಗಳು ಹಾಕಿರ್ತಾರಲ್ಲ, ಪ್ರಶ್ನೆ ಮಾಡೋರು ಯಾರು ಇರಲ್ಲ. ಯಾಕಂದ್ರೆ ಅವ್ರಿಗೂ ಬೇಕು ಕಾಳಜಿ. ನಾಲ್ಕು ಸಾರ್ವಜನಿಕರು ಓಡಾಡೋದು ಜಾಗ, ನಾಲ್ಕು ಜನ ನಿಂತ್ಕೊತಾರೆ, ಅವ್ರು ನೆರಳು ಬೇಕು ಅನ್ನೋವಂಥದ್ದು ಅವ್ರಿಗೆ ಆ ಕಾಳಜಿ ವಹಿಸ್ಕೊಂಡು ಆ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ ತಮಗೆ.
ಈ ದಿನ ರಸ್ತೆ ಅಗಲೀಕರಣ ನೆಪದಲ್ಲಿ ಏನು ಗುಂಡ್ಲುಪೇಟೆ ಮಡಹಳ್ಳಿ ಆ, ವೃತ್ತ ಏನು ಕನಕದಾಸ ವೃತ್ತ ಏನಿದೆ, ಇಲ್ಲಿಂದ ಮಡಹಳ್ಳಿ ತನಕ ಹತ್ತೊಂಬತ್ತು ಮರಗಳನ್ನ ಕಡಿಲಿಕ್ಕೆ ಈಗ ಆಲ್ರೆಡಿ ನಾಲ್ಕು ಮರಗಳನ್ನ ಮಾರಣ ಹೋಮ ಮಾಡಿದ್ದಾರೆ. ಆ, ಇದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ. ಆ ಪರಿಸರವನ್ನ ರಕ್ಷಿಸಬೇಕು, ಮರ ಗಿಡ ಮರಗಳನ್ನ ನೆಡಬೇಕು ಅಂತ ಸಂದೇಶವನ್ನ ಸಾರ್ತಕ್ಕಂಥ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕಚೇರಿ ಮುಂದೆನೆ ಕೂಡ ಇವರು ಮೂರ್ ಮರನ ಈಗ ಆಲ್ರೆಡಿ ಕಟ್ ಮಾಡಿ ಬಿಸಾಕಿದ್ದಾರೆ. ಈಗ ಆ ಮುಂದೆ ಒಂದ್ ಮರ ಕೂಡ ಕಟ್ ಮಾಡಿದ್ದಾರೆ. ಆ, ಹತ್ತೊಂಬತ್ತು ಮರಕ್ಕೆ ಹರಾಜಿನಲ್ಲಿ ಹತ್ತೊಂಬತ್ತು ಸಾವಿರ ಚಿಲ್ಲರೆ ಕೊಟ್ಟು ಇವರು ಹರಾಜಿನಲ್ಲಿ ಬೀಟಿಗೆ ಹೋಗಿದ್ದಾರೆ. ಆ ಏನು ರಸ್ತೆ ಪ- ಅಗಲೀಕರಣ ನೆಪದಲ್ಲಿ ಏನಿದೆ, ಇದನ್ನ ಆ, ಗಿಡ ಮರಗಳನ್ನ ತೆರಿತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ರಸ್ತೆ ಅಗಲೀಕರಣ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಪಾರಂಪರಿಕ ಮರಗಳು, ಆ ಪರಿಸರವನ್ನ ರಕ್ಷಣೆ ಮಾಡ್ಬೇಕಾದಂತ ನಾವುಗಳೇ ಕೂಡ ಈ ಮರಗಳನ್ನ ತೆರಿತಾ ಇರೋದು ಆ ನಿಜವಾಗ್ಲೂ ಇದೊಂದು ಆ ಇದನ್ನ ನೋಡಿದ್ರೆ ಒಂಥರ ಆ, ಈ ಒಂದು ಹೇ ಕೃತ್ಯ ಅಂತ ನಾನು ಹೇಳ್ತೀನಿ. ದಯಮಾಡಿ ಆ, ಏನೀಗ ಈ ಮರಗಳನ್ನ ಕಡ್ದಿದ್ದಾರೆ, ಆ ದಯವಿಟ್ಟು ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು. ಇನ್ನು ಮುಂದೆ ಏನ್ ಮಾರಣ ಹೋಮ ಆಗೋದಕ್ಕೆ ಏನು ಆ ಕೊಡಲಿ ಪೆಟ್ಟು ಬೀಳ್ತಕ್ಕಂತ ಮರಗಳನ್ನ ರಕ್ಷಣೆ ಮಾಡಬೇಕು ಅಂತ ನಾನು ಆ, ಈ ಮೂಲಕ ಅರಣ್ಯ ಅಧಿಕಾರಿಗಳಲ್ಲಿ ಕೇಳ್ಕೊತೀನಿ.
ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಕಟಾವು ಮಾಡಿರೋದು ಸರಿ ಒಂದು ಲೆಕ್ಕ. ಆದರೆ ಕಟಾವು ಮಾಡೋದಕ್ಕಿಂತ ಮುಂಚೆ ಅದನ್ನು ಸಾರ್ವಜನಿಕರ ಗಮನಕ್ಕೆ ತರಬೇಕಾಗಿತ್ತು ಅನ್ಸುತ್ತೆ ನನಗೆ. ಈ ಸಂಘ ಸಂಸ್ಥೆಗಳು ಇತ್ಯಾದಿಗಳು ಎಲ್ಲ ಇವೆಲ್ಲ ಒಂಥರ ಗೊಂದಲ ಆಗ್ತಾಯಿದೆ. ಈಗ ಪರಿಸರ ಮಾಲಿನ್ಯ ಇಲ್ಲ, ಪರಿಸರ ಕಾಳಜಿ ಇಲ್ಲ ಅಂತ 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 ಒಂದು ಗೊಂದಲ ಆಗ್ತಾಯಿದೆ. ಹಾಗಾಗಿ ದಯಮಾಡಿ ಅದನ್ನು ಈ ಸಂಘಟನೆಗಳ ಗಮನಕ್ಕೆ ಜೊತೆಗೆ ಸಾರ್ವಜನಿಕರ ಗಮನಕ್ಕೆ ತಂದು ಅದನ್ನು ನೋಡಿ, ಈ ರೀತಿ ಹಿಂಗೆ ಆಗ್ತಾಯಿದೆ, ಸಂಘ ರಸ್ತೆ ಅಗಲೀಕರಣ ಮಾಡ್ತಾಯಿದ್ದೀವಿ, ಇಂತಿಂಥ ಮರಗಳು ಹಿಂಗೆ ಹೋಗುತ್ತೆ ಅಂತ ಅಂತ ಒಂದು ಸ್ಕೆಚ್ ಹಾಕಿ ನಮಗೆ ತೋರಿಸಿದ್ರೆ ಇಂತಿಂಥ ಮರಗಳು ಹೋಗಲಿ ಅಂತ ಅಂತ ನಾವು ಒಂದು ಸಲಹೆ ಕೊಡ್ಬೋದಾಗಿತ್ತು. ಸಸಿಗಳನ್ನ ನೆಟ್ಟು ನೆಡಬೇಕು, ಈ ಬಗ್ಗೆನೂ ಕ್ರಮ ತಗೊಳ್ಳಿ ಅಂತ ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಓಕೆ ಮಾಸ್ಟರ್, ತುಂಬ ತುಂಬ ಧನ್ಯವಾದಗಳು.